ಹಲೋ ಎಲ್ರಿಗೂ, ನನ್ನ ವ್ರತಂ ಕಂಪ್ಲೀಟ್ ಆಗಿದ ತಕ್ಷಣ ಚಿಕ್ಕ ತಿರುಪತಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಸೊ ಈ ಸ್ಯಾಟರ್ಡೇ 8ನೇ ವಾರ ಕಂಪ್ಲೀಟ್ ಆಯಿತು. ಅದಕ್ಕೆ ಚಿಕ್ಕ ತಿರುಪತಿಗೆ ಹೋಗೋಣ ಅಂತ ಸಂಡೇ ಪ್ಲ್ಯಾನ್ ಮಾಡಿದ್ವಿ. ಕಾರಲ್ಲಿ ಹೋಗಬೇಕಿತ್ತು ನಾವು, ಬಟ್ ಕಾರ್ ನಮ್ಮ ಹಸ್ಬೆಂಡ್ ಅವ್ರ ಆಫೀಸ್ ಹತ್ರ ಪಾರ್ಕ್ ಮಾಡಿರ್ತಾರೆ. ಅದಕ್ಕೆ ಮನೆಯಿಂದ ಆಫೀಸ್ಗೆ ಆಟೋದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಾವು ಕಾರಲ್ಲಿ ಹೋಗ್ತೀವಿ. ಹಿಂದೆ ಇಲ್ಲಿ ಕೋತಿ ಥರ ಆಡ್ತವನಲ್ಲ, ಇವ್ನು ನನ್ನ ತಮ್ಮ. ಆ್ಯಂಡ್ ಬೈ ಅಲ್ಲಿ ಗೋಯಿಂಗ್ ರೋಡ್ಸ್ ಎಲ್ಲ ತುಂಬ ಅಧ್ವಾನವಾಗಿತ್ತು. ನಾವು ಗುಂಜೂರು ಕಡೆಯಿಂದ ಹೋಗಿದ್ವಿ. ಸೊ ಅದಕ್ಕೆ ಅಲ್ಲೇ ಬ್ರೇಕ್ಫಾಸ್ಟ್ ಇರಲಿ ಅಂತ ರೋಡ್ ಸೈಡ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು, ಇವ್ನು ನನ್ನ ಇನ್ನೊಬ್ಬ ತಮ್ಮ, ಅವ್ನ ಕ್ಯಾಮ್ರಾ ಶೈ, ಅವ್ನಿಗೆ ಕ್ಯಾಮ್ರಾ ಎಲ್ಲ ಇಷ್ಟ ಆಗಲ್ಲ, ಫೋಟೋಸ್ಗಳೇ ಅವ್ನು ಸರಿಯಾಗಿ ತೊಗೊಳ್ಳೋದಿಲ್ಲ. ಇದು ಫೈನಲಿ ನಾವು ಟೆಂಪಲಿಗೆ ಬಂದ್ಬಿಟ್ವಿ. ನಾನು ಯಾವತ್ತೂ ಈ ಥರ ನಾಮ ಇಟ್ಕೊಂಡಿಲ್ಲ, ಫಸ್ಟ್ ಟೈಮ್ ಇಟ್ಕೊಂಡಿದ್ದು. ಬಟ್ ತುಂಬ ಚೆನ್ನಾಗಿ ಅನ್ನಿಸ್ತು. ನಮ್ಮ ತಮ್ಮನೂ ಹೇಳ್ದ, ನೀನು ಆ ನಾಮ ಇಟ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ. ಮೇ ಬಿ ಆ ನಾಮನೇ ಅಷ್ಟು ಪವರ್ಫುಲ್ ಅನಿಸುತ್ತೆ. ತುಂಬ ಹ್ಯಾಪಿ ಆಯಿತು. ಟೆಂಪಲ್ ಸಂಡೇ ಆದರೂ ಕೂಡ ಅಷ್ಟೇನು ರಶ್ ಇರಲಿಲ್ಲ. ನಾನು ತುಂಬ ರಶ್ ಇರುತ್ತೆ ಅಂದ್ಕೊಂಡಿದ್ದೆ, ತುಂಬ ರಶ್ ಏನಿರಲಿಲ್ಲ, ಪೀಸ್ಫುಲ್ ಆಗಿತ್ತು. ಇಲ್ಲಿ ನೋಡಿ, ನನ್ನ ತಮ್ಮನ ಫ್ರೆಂಡ್ ಬಂದ. ನಿಜ ಹೇಳಬೇಕಂದ್ರೆ ನಾನು ಮೊದಲೆಲ್ಲ ದೇವಸ್ಥಾನಕ್ಕೆಲ್ಲ ಅಷ್ಟು ಹೋಗ್ತಿರ್ಲಿಲ್ಲ, ಬಟ್ ಇತ್ತೀಚೆಗೆ ತುಂಬ ಹೋಗ್ತೀನಿ. ಯಾಕೋ ಗೊತ್ತಿಲ್ಲ, ತುಂಬ ಡಿಫ್ರೆನ್ಸ್ ಕಾಣಿಸುತ್ತೆ ನನಗೆ ದೇವಸ್ಥಾನಕ್ಕೆ ಹೋದರೆ ಅಥವಾ ಏನಾದರೂ ವ್ರತಗಳು ಮಾಡಿದರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅಡ್ರೆಸ್ ಬೇಕಂದರೆ ಕಮೆಂಟ್ ಮಾಡಿ, ಹೇಳ್ತೀನಿ, ಓಕೆನಾ?